ಮಾನ್ಯ ಸಂತೋಷ್ ಲಾಡ್ ಅವರೇ, ನಾನೇನೋ ನಿಮ್ಮನ್ನ ಒಬ್ರು ಅನುಭವಸ್ಥ, ಬುದ್ಧಿವಂತ, ವಿದ್ಯಾವಂತ ರಾಜಕಾರಣಿ ಅಂತ ತಿಳ್ಕೊಂಡಿದ್ದೆ. ನೀವೇನ್ರಿ ನೋಡಿದ್ರಿ ಪ್ರತಿದಿನ ಜೋಬಲ್ಲಿ ಒಂದು ಡಾಲರ್ನ ಇಟ್ಕೊಂಡು ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆನೂ ಡಾಲರ್ ರೇಟ್ ಹೆಚ್ಚಾಗ್ತಿದೆ, ಡಾಲರ್ ರೇಟ್ ಹೆಚ್ಚಾಗ್ತಿದೆ ಅಂತ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡ್ಕೊಂಡು ಎಲ್ಲ ಕಡೆನೂ ತಿರುಗಾಡ್ತಾ ಇದ್ದೀರಾ. ಅಲ್ಲ ಸಂತೋಷ್ ಲಾಡ್ ಅವರೇ, ನಮ್ಮ ದೇಶದಲ್ಲಿ ಮಾತ್ರನ ಡಾಲರ್ ರೇಟ್ ಹೆಚ್ಚಾಗ್ತಾ ಇರುವಂತಹದ್ದು, ಬೇರೆ ದೇಶಗಳಲ್ಲಿ ಎಲ್ಲೂ ಸಹ ಹೆಚ್ಚಾಗ್ತಾ ಇಲ್ವಾ? ಸರಿ ಬಿಡಿ, ನಿಮ್ಮ ಖುಷಿಗೆ ನಿಮ್ಮ ಸಂತೋಷಕ್ಕೆ ನಮ್ಮ ದೇಶದಲ್ಲಿ ಮಾತ್ರ ಹೆಚ್ಚಾಗ್ತಿದೆ ಅಂತ ತಿಳ್ಕೊಳ್ಳೋಣ. ಏನಾಗ್ಬಿಡುತ್ತೆ ಹೆಚ್ಚಾಗ್ಬಿಟ್ರೆ? ಏನ್ ದೇಶ ಮುಳುಗೋಗ್ಬಿಡುತ್ತಾ, ಪ್ರಳಯ ಆಗ್ಬಿಡುತ್ತಾ, ಏನಾಗ್ಬಿಡುತ್ತೆ ಅಂತಂದ್ಬಿಟ್ಟು. ಅಲ್ಲ ಸಂತೋಷ್ ಲಾಡ್ ಅವರೇ, ಒಂದು ಅಮೆರಿಕನ್ ಡಾಲರ್ಗೆ ಜಪಾನಿನ ವ ನೂರ ನಲವತ್ತ ಐದು ಜಪಾನೀಸ್ ಯೆನ್ ಸಮವಾಗಿದೆ ಅಂತಂದ್ರೆ ಈಕ್ವಲ್ ಆಗಿದೆ. ಅದೇ ರೀತಿಯಾಗಿ ಒಂದು ಅಮೆರಿಕನ್ ಡಾಲರ್ಗೆ ರಷ್ಯಾದ ಸೆವೆಂಟಿ ನೈನ್ ರಷ್ಯನ್ ರುಬಲ್ ಸರಿಸಮವಾಗಿದೆ, ಅಂದ್ರೆ ಈಕ್ವಲ್ ಆಗಿದೆ. ಇನ್ನು ನಮ್ಮ ದೇಶದ ವಿಚಾರವಾಗಿ ಬಂತು ಅಂದ್ರೆ ಒಂದು ಅಮೆರಿಕನ್ ಡಾಲರ್ಗೆ ಎಂಬತ್ತ ಆರು ರೂಪಾಯಿಗಳು ಅಂದ್ರೆ ಏಯ್ಟಿ ಸಿಕ್ಸ್ ರುಪೀಸ್ ಸಮವಾಗಿದೆ. ಇವಾಗ ಜಪಾನಿನಲ್ಲಿರುವಂತಹ ರಾಜಕಾರಣಿಗಳು ಹಾಗೆ ಎಲ್ಲಿ ರಷ್ಯಾದಲ್ಲಿರುವಂತಹ ರಾಜಕಾರಣಿಗಳು ನಿಮ್ಮ ಹಾಗೇನೆ ಡಾಲರ್ಸ್ನ ವಿಚಾರವಾಗಿ ಟೀಕೆಗಳನ್ನ ಮಾಡಿಕೊಂಡು ತಮಾಷೆಯನ್ನ ಮಾಡಿಕೊಂಡು ಅಲ್ಲಿನ ಆಡಳಿತವನ್ನ ಟೀಕೆಯನ್ನ ಮಾಡಿಕೊಂಡು ತಿರುಗಾಡ್ತಾ ಇದ್ದಾರ? ಇಲ್ಲ ತಾನೆ? ನೀವುಗಳು ಅದು ಏತಕ್ಕಾಗಿ ಅಂತ. ಹಾಗೆ ನಿಮ್ಗೆ ಇನ್ನೊಂದು ವಿಚಾರವಾಗುತ್ತಾ, ನಮ್ಮ ದೇಶದ ವಿಚಾರವಾಗಿ ಬಂದಾಗ್ಲೇನೆ ನಮ್ಮ ದೇಶದ ಕರೆನ್ಸಿ ಏನಿದೆ, ನಮ್ಮ ಒಂದು ರೂಪಾಯಿ ಅಂದ್ರೆ ನಾನು ಎಕ್ಸ್ಚೇಂಜ್ ರೇಟ್ ಹೇಳ್ತಾ ಇರುವಂತಹದ್ದು, ನಮ್ಮ ಒಂದು ರೂಪಾಯಿಗೆ ಜಪಾನಿನ one point seven zero Japanese yen ಸಮವಾಗಿದೆ. ಅದೇ ರೀತಿಯಾಗಿ ರಷ್ಯಾದ ವಿಚಾರವಾಗಿ ಬಂತು ಅಂದ್ರೆ ನಮ್ಮ ಒಂದು ರೂಪಾಯಿಗೆ ರಷ್ಯಾದ point nine zero Russian rouble ಸರಿಸಮವಾಗಿದೆ. ಹೀಗಿರುವಾಗ ಜಪಾನ್ ಮುಳುಗೋಗ್ಬಿಡುತ್ತಾ, ರಷ್ಯಾ ಮುಳುಗೋಗ್ಬಿಡುತ್ತಾ, ಭಾರತ ಮುಳುಗೋಗ್ಬಿಡುತ್ತಾ, ಅದು ಹೇಗ್ರಿ ಮುಳುಗೋಗ್ಬಿಡುತ್ತೆ? ಹಾ, ಅದು ಯಾವ ಲೆಕ್ಕಾಚಾರದಲ್ಲಿ ಮುಳುಗೋಗ್ಬಿಡುತ್ತೆ ಅಂದ್ಬಿಟ್ಟು ನನಗಂತೂ ನಿಜವಾಗ್ಲೂ ಸಹ ಅರ್ಥವಾಗ್ತಾ ಇಲ್ಲ. ಸರಿ, ಏನೋ ನಿಮ್ಮ ಲೆಕ್ಕಾಚಾರಕ್ಕೆ ಬಂದ್ಬಿಡೋಣ, ನಿಮ್ಮದೇ ಸರ್ಕಾರ ಆಡಳಿತಕ್ಕೆ ಬಂತು, ಏನೋ ಮ್ಯಾಜಿಕ್ ಮಾಡಿಬಿಟ್ಟು ಒಂದು ವರ್ಷದಲ್ಲಿ ಇಲ್ಲ ಆರು ತಿಂಗಳಲ್ಲೇನೆ ಒಂದು ಅಮೆರಿಕನ್ ಡಾಲರ್ಗೆ ಒಂದು ರೂಪಾಯಿ ಸರಿಸಮವಾಗಿ ಬಂದ್ಬಿಡ್ತು ಅಂತ ಅಂದ್ಬಿಟ್ಟು ತಿಳ್ಕೊಂಬಿಡೋಣ. ಏನೆಲ್ಲ ಅಪಾಯ ಉಂಟಾಗುತ್ತೆ ಅಂತ ಅಂದ್ಬಿಟ್ಟು ಏನಾರು ಯೋಚನೆಯನ್ನ ಮಾಡಿದಿರಾ? ಏನೆಲ್ಲ ಆಗ್ಬೋದು ನಮ್ಮ ದೇಶದಲ್ಲಿ ಅಂತ ಅಂದ್ಬಿಟ್ಟು ಏನಾರು ಯೋಚನೆ ಮಾಡಿದ್ದೀರಾ? ಒಂದೆರಡು ಉದಾಹರಣೆಗಳನ್ನ ನೀಡ್ತೀನಿ. ನಮ್ಮದೇನಿದೆ, ನಮ್ಮ ದೇಶದಲ್ಲಿ ಏನು ಎಂ ಎನ್ ಸಿ ಕಂಪ್ನಿಗಳಿದೆ ಎಲ್ಲ ಮುಚ್ಕೊಂಡು ಹೊರಟೋಗ್ಬಿಡ್ತವೆ. ನಮ್ಮ ದೇಶದಲ್ಲಿ ಕೋಟ್ಯಾಂತರ ಕೋಟ್ಯಾಂತರ ನಿರುದ್ಯೋಗ ಸೃಷ್ಟಿಯಾಗುತ್ತೆ. ಯಾವಂದ್ರಿ ಇಪ್ಪತ್ತಿಪ್ಪತ್ತೈದು ಸಾವಿರ ಡಾಲರ್ನ ಕಡಿಮೆ ಅಂದ್ರೂ ಹೇಳ್ತಾ ಇರೋದು ನಾನು, ಇಪ್ಪತ್ತಿಪ್ಪತ್ತೈದು ಸಾವಿರ ಡಾಲರ್ನ ಇದು ಸಂಬಳವನ್ನು ಕೊಟ್ಬಿಟ್ಟು ಇಲ್ಲಿ ಕೆಲಸವನ್ನ ತೆಗೆಯುವಂಥವನು ಯಾವನ್ ಕೆಲಸ ಮಾಡಿಸ್ತಾನೆ, ಯಾವನಾರು ಕೆಲಸ ಮಾಡಿಸ್ತಾನ? ಎಲ್ಲ ಕಂಪ್ನಿಗಳು ಇಲ್ಲಿಂದ ಹೊರಟೋಗ್ಬಿಡ್ತವೆ, ಎಲ್ಲ ನಿರುದ್ಯೋಗನ ಸ್ಟಾ ಪ್ರಾರಂಭವಾಗ್ಬಿಡುತ್ತೆ.
ಇನ್ನು ರೈತರಂತೂ ಅವ್ರದ್ದೊಂಥರ ಬಿಡಿ, ಅದನ್ನು ಚರ್ಚೆ ಇನ್ನೊಂದು ಬಾರಿ ಮಾಡಬೇಕಾಗುತ್ತೆ. ಟೂರಿಸಂ ಏನಾದ್ರೂ ಯೋಚನೆಯನ್ನು ಮಾಡಿದ್ದೀರಾ? ಎಷ್ಟು ಉಪಯೋಗ ಇದೆಯೋ ಅಷ್ಟೇ ಅಪಾಯ ಅನ್ನೋದು ಇದೆ. ಅಂದರೆ ಒಂದು ರೂಪಾಯಿಗೆ ಒಂದು ಅಮೆರಿಕನ್ ಡಾಲರ್ ಈಕ್ವಲ್ ಆಗ್ಬಿಡ್ತು ಅಂತಾರೆ, ಸಮವಾಗ್ಬಿಡ್ತು ಅಂತಂದರೆ ಆದಾಯದ ಮತ್ತು ರಫ್ತಿನ ವಿಚಾರದಲ್ಲಿಯೂ ಸಹ ನಾನು ತುಂಬಿಸೇನೆ ಹೇಳ್ತಾ ಇರುವಂತಹದ್ದು. ನಾವುಗಳು ಏತಕ್ಕಾಗಿ ಯೋಚನೆಯನ್ನು ಮಾಡಬೇಕು? ನಮ್ಮ ದೇಶದಲ್ಲಿ ಏತಕ್ಕಾಗಿ ಚಿಂತೆ, ತಲಾ ಆದಾಯದ ಚಿಂತೆ. ನೀವುಗಳು ಯಾವತ್ತಾದ್ರೂ ನೀವಾಗಿರ್ಬೋದು, ನಿಮ್ಮ ರಾಜಕೀಯ ಪಕ್ಷವಾಗಿರ್ಬೋದು, ನಿಮ್ಮ ರಾಜಕೀಯ ಪಕ್ಷದಲ್ಲಿರುವಂತಹ ದೊಡ್ಡ ದೊಡ್ಡ ಭಾಷಣಗಳನ್ನು ಬಿಗಿತಾರಲ್ಲ ಅವ್ರುಗಳಾಗಿರ್ಬೋದು, ಯಾವತ್ತಾರು ಜನಸಂಖ್ಯೆ ಸ್ಫೋಟದ ಬಗ್ಗೆ ಏನಾದ್ರೂ ಮಾತುಗಳನ್ನ ಆಡಿದ್ದೀರಾ? ಏನಾದ್ರೂ ಕ್ರಮಗಳನ್ನು ತೆಗೆದುಕೊಂಡಿದ್ದೀರಾ? ಕ್ರಮ ತೆಗೆದುಕೊಂಡಿದ್ದೀರಾ? ತುಂಬ ಚೆನ್ನಾಗಿ ತಗೊಂಡಿದ್ದೀರಾ. ಏನದು ಈಗ ನೆನಪಾಗ್ತಿದೆ, ನಾವಿಬ್ಬರು ನಮಗಿಬ್ಬರು, ಹಾ ನಾವಿಬ್ಬರು ನಮಗಿಬ್ಬರು, ಆರ್ತಿಗೊಬ್ಳಂತೆ ಕೀರ್ತಿಗೊಬ್ಬ ಅಂತೆ. ಯಾರಕ್ಕೆ ಸ್ವಾಮಿ ಅದು? ಆರ್ತಿಗೆ ಒಬ್ಳು, ಕೀರ್ತಿಗೆ ಒಬ್ಬ. ಯಾರದು? ಯಾರಿಗೆ ಅದು? ಯಾವ ಧರ್ಮದವ್ರಿಗೆ? ಇನ್ಯಾರಿಗೆ? ಹಿಂದೂಗಳಿಗೇನೆ ಹೇಳಿರ್ತೀರಾ, ಬೇರೆಯವ್ರಿಗೆ ಹೇಳಕ್ಕಾಗತ್ತೆ ನೀವು? ನಿಮ್ಮ ಕೈಲಿ ಆ ಯೋಗ್ಯತೆಯೂ ಇಲ್ಲ, ಆ ಧೈರ್ಯನೂ ಇಲ್ಲ ಹೇಳುವಂತಹದ್ದು. ನೀವು ಯಾವುದೇ ಕಾರಣಕ್ಕೂ ಸಹ ಹೇಳೋದಕ್ಕಾಗೋದಿಲ್ಲ. ಮಾನ್ಯ ಸಂತೋಷ್ ಲಾಡ್ ಅವರು ಚರ್ಚೆಗಳನ್ನು ಮಾಡ್ತಾರೆ ಅಂದರೆ ರಾಷ್ಟ್ರೀಯ ವಿಚಾರಗಳನ್ನ ತೆಗೆದುಕೊಳ್ತಾರೆ, ಅಂತಾರಾಷ್ಟ್ರೀಯ ವಿಚಾರಗಳನ್ನ ತೆಗೆದುಕೊಂಡು ನರೇಂದ್ರ ಮೋದಿ ಅವ್ರನ್ನ ಟೀಕೆ ಮಾಡೆಲ್ಲ ಬಿಸಾಕ್ಬಿಡ್ತಾರೆ. ನಿಜವಾಗ್ಲೂ ಅಂದ್ರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಚಾರಗಳನ್ನ ತಗೊಂಡು ಟೀಕೆಯನ್ನ ಮಾಡ್ತಿರ್ತಾರೆ. ಅಲ್ಲ ಮಾನ್ಯ ಸಂತೋಷ್ ಲಾಡ್ ಅವರೇ, ಅಂತಾರಾಷ್ಟ್ರೀಯ ವ್ಯಾಪಾರ ಒಪ್ಪಂದಗಳು ಹಾಗೆ ನಿಯಮ ನಿರ್ಬಂಧನೆಗಳೆಲ್ಲ ನಿಬಂಧನೆಗಳೆಲ್ಲ ಯಾವ ರೀತಿಯಾಗಿರ್ತವೆ ಅಂತ ಅಂದ್ಬಿಟ್ಟು ನಿಮಗಳು ಗೊತ್ತಿಲ್ವಾ? ಈ ನಮ್ಮಲ್ಲಿ ಒಂದಷ್ಟು ಜನ ಇದ್ದಾವೆ, ಶಾಲೆಗೆ ಹೋಗಿ ಕಲಿ ಕಲಿಯದಂಥವು ಎಲ್ಲೆಲ್ಲವೋ ಕಲ್ತ್ಕೊಂಬಂದ್ಬಿಡ್ತವೆ. ಮೇಕ್ ಇನ್ ಇಂಡಿಯಾಗೂ ಮೇಡ್ ಇನ್ ಇಂಡಿಯಾಗೂ ವ್ಯತ್ಯಾಸ ಅಂದ್ರೆ ಗೊತ್ತಿಲ್ಲ. ಏನ್ ಹೇಳಿ? ಮೇಕ್ ಇನ್ ಇಂಡಿಯಾಗೂ ಮೇಡ್ ಇನ್ ಇಂಡಿಯಾಗೂ ವ್ಯತ್ಯಾಸ ಅನ್ನೋದು ಗೊತ್ತಿರೋದಿಲ್ಲ. ಅವುಗಳೆಲ್ಲ ಬಂದ್ಬಿಟ್ಟು ಪ್ರಶ್ನೆನ ಮಾಡ್ತಿರ್ತವೆ, ಟೀಕೆಗಳನ್ನ ಮಾಡ್ತಿರ್ತವೆ. ಖಾಸಗೀಕರಣಕ್ಕೂ ಮಾರಾಟಕ್ಕೂ ವ್ಯತ್ಯಾಸ ಅನ್ನೋದು ಗೊತ್ತಿರೋದಿಲ್ಲ. ಅಂತಹ ಅಯೋಗ್ಯರುಗಳೆಲ್ಲ ಪ್ರಶ್ನೆ ಮಾಡ್ತಿರ್ತಾರೆ, ಹತ್ತೋಗ್ಬಿಡ್ತಾ ಇರ್ತದೆ ಅವಾಗ. ಇಂಥವೆಲ್ಲ ಶಾಲೆಗೆ ಹೋಗಿ ಕಲಿಯೋದು ಬಿಟ್ಬಿಟ್ಟು ಎಲ್ಲೆಲ್ಲೋ ಕಲ್ತ್ಕೊಂಬಂದ್ಬಿಡ್ತವೆ ಅಲ್ಲಂತ. ಅಲ್ಲ ಸ್ವಾಮಿ, ನೀವು ಸಂತೋಷ್ ಲಾಡ್ ಅವರೇ ಛತ್ರಿಯ ವಿಚಾರವನ್ನು ತೆಗೆದುಕೊಂಡು ಮಾತನಾಡ್ತೀರ. ಛತ್ರಿಯ ವಿಚಾರವಾಗಿ ಬಂದಾಗ ನನಗೆ ನಿಜವಾಗ್ಲೂ ನಗು ಬಂದಿದ್ದು, ಅಲ್ಲ ಸ್ವಾಮಿ, ಅರವತ್ತು ವರ್ಷಗಳಿಂದ ಹೆಚ್ಚಿನ ವರ್ಷಗಳು ನೀವು ಈ ನಮ್ಮ ದೇಶವನ್ನ ಆಳಿದ್ದೀರಾ, ಅಂದ್ರೆ ಆಡಳಿತವನ್ನ ನಡೆಸಿದ್ದೀರಾ. ನಮ್ಮ ದೇಶದಲ್ಲಿ ಒಂದು ಛತ್ರಿ ಕಾರ್ಖಾನೆ ಅಂತ ತೆರೆಯೋದಲ್ವಾ? ಛತ್ರಿ ಕಾರ್ಖಾನೆ ತೆರೆದಿದ್ದರೆ ಈ ರೀತಿಯ ಛತ್ರಿ ವಿಚಾರವೇ ಬರ್ತಾ ಇರಲಿಲ್ಲ. ಈಗಲಾದರೂ ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಇದೆ ನೋಡಿ, ಮನ್ಸು ಮಾಡಿ ಒಂದು ಛತ್ರಿ ಕಾರ್ಖಾನೆಯನ್ನು ತೆಗೆದುಬಿಡಿ. ಎಂತ ಕೇಳಿ ಹೇಳ್ತಾ ಇದ್ದೀನಿ, ಬಿಡಿ ಆ ವಿಚಾರವನ್ನ, ಛತ್ರಿಯ ವಿಚಾರವನ್ನ. ಮಾನ್ಯ ಸಂತೋಷ್ ಲಾಡ್ ಅವರೇ, ನೀವು ಯಾವಾಗಲೂ ಹೇಳ್ತಿರ್ತೀರಾ, ಟೀಕೆಯನ್ನ ಮಾಡ್ತಿರ್ತೀರಾ, ನರೇಂದ್ರ ಮೋದಿ ಬಂದ ನಂತರ ಏನ್ರಿ ಬದಲಾವಣೆ ಆಗಿದೆ, ಎಲ್ರಿ ಬದಲಾವಣೆ ಆಗಿದೆ, ಎಲ್ರಿ ತೋರಿಸ್ರಿ ಅಂತ ಅಂದ್ಬಿಟ್ಟು ಹೇಳ್ತೀರಾ. ಹ್ಮ್ ಅಲ್ವಾ? ಕಣ್ಣು ಕಾಣಿಸ್ತಿಲ್ವಾ ಸಂತೋಷ್ ಲಾಡ್ ಅವರೇ? ನಿಜವಾಗಿಯೂ ಸತ್ಯವಾಗಿಯೂ ಕಣ್ಣು ಕಾಣಿಸ್ತಿಲ್ವಾ? ಪ್ರಾಮಾಣಿಕವಾಗಿ ಸತ್ಯವನ್ನು ಒಪ್ಕೊಂಡು ಹೇಳಿ. ಎಲ್ಲರ ಹತ್ರನೂ ಇವತ್ತು ಮೊಬೈಲ್ ಇದೆ, ಎಲ್ಲರಿಗೂ ಗೊತ್ತಿದೆ ದೇಶದಲ್ಲಿ ಏನು ಬದಲಾವಣೆ ಕಂಡಿದೆ ಅಂತ.
ಸೇನೆಯಲ್ಲಿ ನೀವು ಬದಲಾವಣೆಯನ್ನು ಕಾಣಲಿಲ್ವಾ? ಸೈನಿಕರಿಗೆ ಹಾಕೊಳ್ಳೋದಕ್ಕೊಂದು ಬುಲೆಟ್ ಪ್ರೂಫ್ ಬಟ್ಟೆ ಕೊಡ್ತಿರ್ಲಿಲ್ವಲ್ರಿ? ಹಾ, ಸೈನಿಕರನ್ನ ಯಾವ ರೀತಿಯಾಗಿ ನಡೆಸ್ಕೊಳ್ತಿದ್ರಿ ಅಂತ ಅಂದ್ಬಿಟ್ಟು ಸೈನಿಕರುಗಳೇ ಮಾತನಾಡ್ತಾರೆ. ಹ್ಮ್ ಅವ್ರಿಗೆ ಬೇಕಾಗಿರೋ ಅಡ್ವಾನ್ಸ್ ವೆಪನ್ಗಳನ್ನು ಕೊಡ್ತಾ ಇರಲಿಲ್ಲ. ಇವತ್ತು ಸೇನೆಯಲ್ಲಿ ಬದಲಾವಣೆ ಕಂಡಿಲ್ವಾ ನೀವುಗಳು? ಕಾಶ್ಮೀರದಲ್ಲಿ ಬದಲಾವಣೆಯನ್ನು ಕಂಡಿಲ್ವಾ? ಇಟ್ಟಾಡ್ಸ್ಕೊಂಡು ಹೊಡೆಯೋರಲ್ರಿ ಸೈನಿಕರಿಗೆ, ಹೋದಲ್ಲಿ ಬಂದಲ್ಲಿ ಕಲ್ಲುಗಳು ತೆಗೆದುಕೊಂಡು ಹೊಡೆಯೋರು. ಈಗಲೂ ಬಿಫೋರ್ ಟೂ ತೌಸಂಡ್ ಫೋರ್ಟೀನ್ ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹೊಡೆದ್ಬಿಟ್ರೆ ಸಾವಿರಾರು ವಿಡಿಯೋಗಳು ಬಂದ್ಬಿಡ್ತವೆ. ಹಾ, ಸೇನೆಯಲ್ಲಿ ಬದಲಾವಣೆ ಕಂಡಿಲ್ಲ, ಕಾಶ್ಮೀರದಲ್ಲಿ ಬದಲಾವಣೆಯನ್ನು ಕಂಡಿಲ್ವಾ? ರೈಲ್ವೆ ನಿಲ್ದಾಣಗಳಲ್ಲಿ ರೈಲ್ವೆಯಲ್ಲಿ ಬದಲಾವಣೆಯನ್ನು ಕಂಡಿಲ್ವಾ? ರೈ ಸ್ವಾಮಿ, ನಿಮ್ಮ ಸರ್ಕಾರಗಳಿದ್ದಾಗ ಟೂ ತೌಸಂಡ್ ಫೋರ್ಟೀನ್ ಬಿಫೋರು ಆ ಟ್ರೈನಲ್ಲಿ ಚೈನ್ ಹಾಕ್ಬಿಟ್ಟು ಚಮ್ ಕಟ್ಟಿರೋರು. ಏನು ಹೇಳಿ, ಅದೇ ತೊಳ್ಕೊಳ್ಳೋ ಚಮ್ನ. ಅದು ಯಾವ ರೀತಿಯಾದಂಥ ವ್ಯವಸ್ಥೆ ಇತ್ತು ಅಂತಂದ್ರೆ ಅಲ್ಲಿ ಕೂತ್ಕೊಂಡ್ಬಿಟ್ರೆ ವಾಸನೆ ತಡ್ಕೊಳ್ಳೋದಕ್ಕಾಗ್ತಿಲ್ಲ. ರೈಲ್ ಆ ರೈಲ್ವೆ ಟ್ರ್ಯಾಕ್ ಮೇಲೆಲ್ಲ ಗಲೀಜು ಮಾಡಿ ಇಟ್ಬಿಟ್ಟಿರೋರು. ಆ ರೀತಿಯಾದಂಥ ಅದ್ಭುತವಾದಂತಹ ರೈಲ್ವೆ ವ್ಯವಸ್ಥೆನ ನೀವು ಮೇಂಟೈನ್ ಮಾಡ್ತಿದ್ದಂಥದ್ದು. ಏರ್ಪೋರ್ಟ್ಗಳಲ್ಲಿ ಎಷ್ಟು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಳನ್ನು ಮಾಡಿದ್ರಿ? ಇವತ್ತೆಷ್ಟು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಳಿದ್ದಾವೆ? ಮೊದಲು ಎಷ್ಟು ಬಸ್ ನಿಲ್ದಾಣಗಳಿತ್ತು, ಈಗ ಎಷ್ಟು ಬಸ್ ನಿಲ್ದಾಣಗಳಿದ್ದಾವೆ? ಜಿ ಡಿ ಪಿಯಲ್ಲಿ ಬದಲಾವಣೆಯನ್ನು ಕಾಣಲಿಲ್ವಾ? ರಸ್ತೆಗಳಲ್ಲಿ ಬದಲಾವಣೆಯನ್ನು ಕಾಣ್ತಿಲ್ವಾ ನೀವು? ಸೇತುವೆಗಳಲ್ಲಿ ಬದಲಾವಣೆಯನ್ನು ಕಾಣ್ತಾ ಇಲ್ವಾ? ಜಿ ಡಿ ಪಿಯಲ್ಲಿ ಬದಲಾವಣೆಯನ್ನು ಕಾಣ್ತಾ ಇಲ್ವಾ ನೀವು? ಏನು ಎಷ್ಟು ಇನ್ವೆಸ್ಟ್ಮೆಂಟ್ ಬರ್ತಿದೆ ನಮ್ಮ ದೇಶಕ್ಕೆ, ಅದು ಗೊತ್ತಾಗ್ತಾ ಇಲ್ವಾ? ಇವತ್ತು ಆತ್ಮನಿರ್ಭಯ ಇದರಲ್ಲಿ ಎಷ್ಟು ವೆಪನ್ಸ್ಗಳೆಲ್ಲ ಲೇಸರಿಂದ ಹಿಡಿದ್ಬಿಟ್ಟು ಎಲ್ಲ ವೆಪನ್ಗಳು ಬರ್ತಾ ಇದ್ದಾವೆ. ಇವೆಲ್ಲ ಬದಲಾವಣೆ ಅಲ್ವಾ? ಹ್ಮ್ ನೀವು ನೋಡಿದ್ರೆ ಏನದು ನಾವು ಬುಲೆಟ್ ಟ್ರೈನು ಮತ್ತೆ ಅಡ್ವಾನ್ಸ್ಡ್ ವೆಪನ್ ಸಿಸ್ಟಮು ಇಂಥದ್ರ ಬಗ್ಗೆ ಯೋಚನೆನ ಮಾಡ್ತಾ ಇದ್ರೆ ನೀವು ಅದು ಯಾವುದೋ ನಟ್ಟು ಬೋಲ್ಟು ಛತ್ರಿ ವಿಚಾರಗಳನ್ನೇ ಮಾತಾಡ್ಕೊಂಡು ಕೂತ್ಕೊಳ್ತೀರಪ್ಪ. ಇವೆಲ್ಲ ಬದಲಾವಣೆ ಕಾಣಿಸ್ತಾ ಇಲ್ವಾ ಮಾನ್ಯ ಸಂತೋಷ್ ಲಾಡ್ ಅವರೇ? ಇವೆಲ್ಲ ಬದಲಾವಣೆಯನ್ನ ಕಾಣಲಿಲ್ಲ ಅಂತಂದ್ರೆ ಸತ್ಯವಾಗಿ ಒಂದು ಮಾತನ್ನ ಹೇಳ್ತೀನಿ, ಕಣ್ಣುಗಳನ್ನು ದಾನ ಮಾಡಿಬಿಡೋದು ಒಳ್ಳೆಯದು ಅನ್ಸುತ್ತೆ. ಯಾಕಂದ್ರೆ ನಾವು ನೋಡ್ತಾ ಇರೋಂತಹ ಸತ್ಯನ ಇಲ್ಲ ನೀವು ನೋಡ್ತಾ ಇರೋಂತಹ ಸತ್ಯನ, ಎರಡ್ ಸಾವಿರದ ಹದಿನಾಲ್ಕರ ಹಿಂದೆ ಈ ದೇಶ ಹೆಂಗಿತ್ತು ಅಂತ ನಾನು ನೋಡಿದ್ದೀನಿ. ಕಂಡ ಕಂಡಲ್ಲಿ ಬಾಂಬ್ ಬ್ಲಾಸ್ಟ್ ಆಗೋದು. ನನ್ನ ಸ್ನೇಹಿತನೇ ನನ್ನ ಜೊತೆ ಕೆಲಸ ಮಾಡ್ತಿದ್ದವಳೆ ಒಬ್ಳು ಸತ್ತೋಗ್ಬಿಟ್ಲು. ಚೆನ್ನೈಗೆ ಹೋಗ್ಬೇಕಾದ್ರೆ, ಆಂಧ್ರಾಗ ಹೋಗ್ಬೇಕಾದ್ರೆ ಚೆನ್ನೈ ಬಳಿನಲ್ಲಿ ಸತ್ತೋಗ್ಬಿಟ್ಲು. ಮಲ್ಲೇಶ್ವರಂ ಸುತ್ತಮುತ್ತ ಸೈಕಲಲ್ಲಿ ಇಟ್ಟಿದ್ದ ಡಬ್ಬಿಗಳೆಲ್ಲ ಬಾಂಬ್ ಬ್ಲಾಸ್ಟ್ ಆಗ್ಬಿಟ್ಟಿದ್ದಾವೆ. ಇವೆಲ್ಲ ಬದಲಾವಣೆ ಅಲ್ವಾ? ಎಲ್ಲಿ ದೇಶದ ಒಳಗಡೆ ಎಲ್ಲ ಆಗ್ತಾ ಇದೆ. ನಾನು ನೋಡಿದ್ದೀನಿ ಟೂ ತೌಸಂಡ್ ಫೋರ್ಟೀನ್ ಬ್ಯಾಕ್ ಹೆಂಗಿತ್ತು ಅಂತ. ಬಸ್ ಸ್ಟ್ಯಾಂಡ್ಗಳಲ್ಲಿ ಯಾವಾಗಲೂ ಬಾಂಬ್ ಡಾಗ್ ಸ್ಕ್ವಾಡ್ ಇದ್ದೇ ಇರೋದು. ದಸರಾ ಬಂತು ಅಂದರೆ ಸಾಕು, ನಾವು ಒಂದೊಂದು ಒಂದೊಂದು ಬಸ್ ಮೂವ್ ಆಗೋದಕ್ಕೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆಗೋದು. ಇವಾಗ ಎಲ್ಲ ಬದಲಾವಣೆ ಆಗಿಲ್ವಾ? ಸುಮ್ಮನೆ ಸಂತೋಷ್ ಲಾಡ್ ಅವರೇ ರಾಜಕೀಯವನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ರಾಜಕಾರಣವನ್ನು ಮಾಡೋದಲ್ಲ. ಮಾಡಿ, ಪ್ರಶ್ನೆಯನ್ನು ಮಾಡಿ, ಮಾಡಲೇಬೇಕು ನೀವುಗಳು. ಯಾಕಂದ್ರೆ ರಾಜಕೀಯವನ್ನು ನಡೆಸಲೇಬೇಕು ಅಂತಂದ್ರೆ ಆ ಪ್ರದೀಪ್ ಈಶ್ವರ್ ಹೇಳ್ತಾ ಇದ್ರಲ್ಲ, ರಾಜಕೀಯಕ್ಕೆ ಬಂದ ಮೇಲೆ ಉಗಿಸ್ಕೊಳ್ಳಬೇಕು, ಉಗಿತಾನೂ ಇರಬೇಕು ಅಂತ, ಇಲ್ಲಾಂದ್ರೆ ಬರೋಕ್ ಹೋಗ್ಬಿಡಿ ರಾಜಕೀಯಕ್ಕೆ ಅಂತ ಅಂದ್ಬಿಟ್ಟು ಏನೋ ಒಂದು ಮಾತನ್ನು ಹೇಳ್ತಾ ಇದ್ರು. ಟೀಕೆನ ಮಾಡಿ, ಇಲ್ಲ ಅಂತಲ್ಲ, ಸತ್ಯವಾಗಿ ಟೀಕೆನ ಮಾಡಿ, ಮಾಡುವಂತಹ ವಿಚಾರದಲ್ಲಿ ಮಾಡಿ. ಸುಮ್ಮನೆ ಇಲ್ಲ ಅಂತಂದ್ರೆ ನೀವು ಈ ರೀತಿಯಾಗಿ ತಮಾಷೆಯನ್ನ ಮಾಡ್ತಾ ಇದ್ರೆ ನೀವು ಒಂಥರ ಮುಂದಿನ ರಾಹುಲ್ ಗಾಂಧಿ ಆಗ್ಬಿಡ್ತೀರಾ ರಾಜ್ಯದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ಸಲ ಅಬ್ಸರ್ವ್ ಮಾಡಿ ನೋಡಿ, ನಿಮ್ಮ ಬಗ್ಗೆ ಅದು ಯಾವ್ಯಾವ ರೀತಿಯಾಗಿ ಮಾತನಾಡ್ತಾರೆ, ಏನೇನು ಅಂತ ಅಂದ್ಬಿಟ್ಟು ಮಾತನಾಡ್ತಾರೆ ಅಂತ. ಆ ಪ್ರದೀಪ್ ಈಶ್ವರ್ ಅವ್ರಿಗೂ ನಾನು ತುಂಬ ಸಲ ಹೇಳಿದ್ದೀನಿ, ನಿಮ್ಮನ್ನು ಬೇರೆ ಥರನೇ ಕರೀತಿದ್ದಾರೆ, ಮಾತನಾಡೋಕೆ ಹೋಗಬೇಡಿ, ಆ ಥರ ಒಂದು ಮೇಂಟೈನ್ ಮಾಡಿ ಅಂತ ಅಂದ್ಬಿಟ್ಟು. ಅದೇನೋಪ್ಪ ಇಲ್ಲ ಬೇರೆಯವ್ರು ಮೆಚ್ಚಿಸೋದಕ್ಕೋಸ್ಕರ ಆ ರೀತಿಯಾಗಿ ಹೇಳಿಕೆ ನೀಡ್ತಿರೋ. ಇವತ್ತು ಜನ ಎಲ್ಲ ಬುದ್ಧಿವಂತಿದ್ದಾರೆ ಸಂತೋಷ್ ಲಾಡ್ ಅವರೇ, ಎಲ್ಲರಿಗೂ ಒಂದು ಸೆಕೆಂಡಲ್ಲೆಲ್ಲ ವಿಚಾರಗಳು ಗೊತ್ತಾಗುತ್ತೆ. ಈಗಿರುವಾಗ ಇನ್ನೂ ಅದು ಯಾವುದೋ ಜಮಾನದ ರಾಜಕೀಯವನ್ನು ಮಾಡ್ಕೊಂಡು ಕೂತಿದ್ದೀರಲ್ಲ. ಮೊದಲು ಈ ನಮ್ಮ ಯುವ ಜನತೆ ಸರಿ ಇಲ್ಲ, ಇವುಗಳು ಮೊದಲು ಬುದ್ಧಿವಂತರಾಗಬೇಕು. ಅವ್ಯಾವೋ ತಿಕ್ಲು ಪಕ್ಲುಗಳು ವಿಡಿಯೋಗಳು ನೋಡ್ಕೊಂಡು ಕೂತ್ಕೊಳ್ತವೆ ಸೋಷಿಯಲ್ ಮೀಡಿಯಾಗಳಲ್ಲಿ. ರಾಷ್ಟ್ರೀಯವಾಗಿರ್ಬೋದು, ಅಂತಾರಾಷ್ಟ್ರೀಯ ವಿಚಾರಗಳನ್ನಾಗಿರ್ಬೋದು, ಅವು ತಿಳ್ಕೊಳ್ಳೋದೇ ಇಲ್ಲ. ಯಾವನೋ ಒಂದು ಹಾಕಿರ್ತಾನೆ, ಅದನ್ನೇ ತೆಗೆದ್ಬಿಟ್ಟು ಒಂದು ಫೋಟೋ ತೆಗೆದ್ಬಿಟ್ಟು ನೋಡಿಲ್ಲಿ ಅಂತ ಹಾಕೋದು. ನನಗೇನೆ ಎಷ್ಟು ಎಷ್ಟು ಫೋಟೋಸ್ಗಳು ಬರ್ತವೆ ಅಂತ ಅಷ್ಟು ಫೋಟೋಸ್ಗಳು ಬರ್ತಿರ್ತವೆ. ಅದು ಒಳಗಡೆ ಏನು ವಿಚಾರ ಇದೆ ಅಂತ ಓದ್ ತಿಳ್ಕೊಳ್ಳೋದಿಲ್ಲ. ಮೇಲ್ಗಡೆ ಏನಿದೆ ಅದನ್ನು ತೆಗೆದ್ಬಿಟ್ಟು ಹಾಕ್ಬಿಡೋದು, ನೋಡ್ರೋ ಇಲ್ಲಿ ನೋಡ್ರೋ ಇಲ್ಲಿ ಅಂತ ಅಂದ್ಬಿಟ್ಟು. ಹೇ, ಯಾವತ್ತು ನಮ್ಮ ಯುವ ಜನತೆ ದೇಶದ ವಿಚಾರವಾಗಿರ್ಬೋದು, ರಾಜ್ಯದ ವಿಚಾರವಾಗಿರ್ಬೋದು, ಹಾಗೆ ದೇಶದ ಪರಿಸ್ಥಿತಿಯ ವಿಚಾರವಾಗಿರ್ಬೋದು, ಬದಲಾವಣೆಗಳ ವಿಚಾರವಾಗಿರ್ಬೋದು, ಯಾವತ್ತು ಯೋಚನೆಯನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೋ ಅವತ್ತು ಸುಳ್ಳನ್ನು ಹೇಳಿ ಬದುಕನ್ನು ಕಟ್ಟಿಕೊಂಡಿರುವಂತಹ ರಾಜಕಾರಣಿಗಳ ಕೋಟೆ ಅನ್ನುವಂತಹದ್ದು ಸರ್ವನಾಶವಾಗ್ಬಿಡುತ್ತೆ. ಅಲ್ಲಿಯ ತನಕ ಈ ನಮ್ಮ ದೇಶನೂ ಬದಲಾವಣೆ ಆಗೋದಿಲ್ಲ, ಈ ನಮ್ಮ ಯುವ ಜನತೆ ಇದ್ದಾರಲ್ಲ ಅವ್ರುಗಳು ಸಹ ಬದಲಾಗೋದೇ ಇಲ್ಲ ಬಿಡಿ. ಎಲ್ಲ ಹ್ಮ್ ನೋಡಿ ನಿಜವಂತೆ, ಏನು ಮಾಡೋದಕ್ಕಾಗೋದಿಲ್ಲ. ಯುವ ಜನತೆ, ದೇಶ ಮತ್ತೆ ದೇಶದ ಭವಿಷ್ಯ ನಿಮ್ಮ ಕೈಲಿದೆ ಅಂತ ಹೇಳ್ತಾ ನೀವೇ ನೋಡ್ತಾ ಇದ್ದೀರಾ ದೇಶದಲ್ಲಿ ಏನು ಬದಲಾವಣೆ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಏನೋ ಬಿಡಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.